ಏನು ಹುಲಿಯ ಬೋನಿಗೆ ಫಾರೆಸ್ಟ್ ಇಲಾಖೆಯವ್ರನ್ನ ಕೂಡಾಕಿದ್ದಾರೆ ಅಂತ ಏನು FIR ಆಗಿದೆ, ಮತ್ತು ಇಡೀ ರಾಷ್ಟ್ರದಲ್ಲಿ ಏನು ಬಿಂಬಿಸ್ತಾ ಇದ್ದಾರೆ. ಈ ಘಟನೆ ಅವರ ಸ್ವಯಂ ಪ್ರೇರಿತ, ಅವರೇ ಬೋನ್ ಒಳಗಡೆ ಹೋಗಿರೋದು. ಮತ್ತು ಅಲ್ಲಿ ಯಾವ ರೈತರು ಅವ್ರನ್ನ ಟಚ್ಚು ಮಾಡಿಲ್ಲ, ಬೈದು ಇಲ್ಲ. ಇದು ಒಂದು ಸುಳ್ಳು ವದಂತಿ. ಅದರ ಬಗ್ಗೆ ಈಗಾಗಲೇ ಗುಂಡ್ಲುಪೇಟೆ ಸ್ಟೇಷನಲ್ಲಿ FIR ಮಾಡಿದ್ದಾರೆ. ಓಕೆ, FIR ಆಗಿದೆ. ಆದರೆ ರೈತರನ್ನ ಒಡೆಯಕ್ಕೆ ಬಂದಾಗ, ಗುತ್ಸಕ್ಕೆ ಬಂದಾಗ, ವೆಪನ್ಸ್ ತೋರಿಸಾಗ ಯಾಕೆ FIR ಆಗ್ತಾ ಇಲ್ಲ? ಇದ್ರ ಬಗ್ಗೆ ಸುದೀರ್ಘವಾದ ಚರ್ಚೆ ಆದಮೇಲೆ ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಚಾಮರಾಜ ಜಿಲ್ಲಾ ಘಟಕ 16ನೇ ತಾರೀಕು 9ನೇ ತಿಂಗಳು 25ರವರೆಗೆ ನಾವು ಡೆಡ್ ಲೈನ್ ಕೊಟ್ಟಿದ್ದೀವಿ ಪೊಲೀಸ್ ಸ್ಟೇಷನ್ಗೆ. ಅದುವರೆಗೆ ಪೊಲೀಸ್ನವ್ರು ಏನಾದರೂ ರೈತರ ದೂರನ್ನು ತಗೊಂಡು ಅರಣ್ಯ ಇಲಾಖೆ ಅಧಿಕಾರಿಗಳ ಮೇಲೆ, ನೌಕರರ ಮೇಲೆ FIR ಹಾಕದೆ ಹೋದರೆ 16ನೇ ತಾರೀಕು ನಾವು ಗುಂಡ್ಲುಪೇಟೆ ಸ್ಟೇಷನ್ನ ರೈತ ಸಂಘದಿಂದ ಮುತ್ತಿಗೆ ಹಾಕ್ತೀವಿ. ಯಾಕಂದರೆ ಪ್ರಜಾಪ್ರಭುತ್ವದಲ್ಲಿ ಕೆಲಸ ಮಾಡೋನ್ಗೆ ಎಷ್ಟು ತಾಕತ್ತಾದರೆ ಕೆಲಸ ಮಾಡಿಸೋರ್ಗೆ ಎಷ್ಟು ತಾಕತ್ತಾಗಿರ್ಬೇಕು. ನಮಗೆ ನಾವು ದೂರ ತಗೊಳ್ಳಲ್ಲ, ಸರ್ಕಾರಿ ನೌಕರನ ದೂರ ತಗೊಂಡ್ರೆ ಯಾವ ಸಂವಿಧಾನದಲ್ಲಿದೆ? ಅವ್ರು ಇಷ್ಟ ಬಂದ ಮಾಡ್ಬೋದು, ಇಷ್ಟ ಬಂದ ಕೊಡ್ಬೋದು. ನೀವು ತಗೊಳ್ಳೋದು ಫಸ್ಟ್ FIR. ಅವ್ರನ್ನ ಈಗಲೇ ಕ್ರಿಮಿನಲ್ಗಳಂತ ನೀವು FIR ತಗೊಂಡು ತನಿಖೆ ಮಾಡಿ, ಯಾವುದು ಸತ್ಯ ಸತ್ಯತೆ ಅಲ್ಲ ಅಂತ. ನಮ್ಮೂರಿಗೆ ಬಂದು ನಮ್ಮ ಮೇಲೆ ದಬ್ಬಾಳ್ಕೆ ಮಾಡಿ ಫಾರೆಸ್ಟ್ ಇಲಾಖೆದು ಯಾವುದೂ ಇಲ್ಲ, ಎಲ್ಲ ರೈತರದೇ. ಆನೆ ಸತ್ರು ರೈತರೇ, ಹುಲಿ ತಿಂದಾಕ್ರು ರೈತರೇ, ಬೆಳೆ ಹಾಳಾದ್ರೂ ರೈತರೇ, ಎಲ್ಲದೂ ರೈತರದೇ ತಪ್ಪು. ಹಾಗಾಗಿ ಇಲ್ಲಿ ಜನಪ್ರತಿನಿಧಿಗಳು ಏನು ಮಾಡ್ತಾ ಇದ್ದಾರೆ? ಯಾಕೆ ಒಂದು ಸಭೆ ಮಾಡಿ ಇಷ್ಟು ಹುಲಿಯಿಂದ ಮಾನವ ಹಾಳಾಗಿ ಸತ್ತಿದ್ದಾನೆ, ಆನೆಯಿಂದ ಸತ್ತಿದ್ದಾನೆ, ಇಷ್ಟು ಬೆಳೆ ನಷ್ಟ ಆಗಿದೆ, ಯಾಕೆ ಜನಪ್ರತಿನಿಧಿಗಳು ಇನ್ನೂ ಒಂದು ಕರೆದು ಚರ್ಚೆ ಮಾಡಿಲ್ಲ? ಯಾಕೆ ಮಾಡಿ? ಎಲ್ಲದಕ್ಕೂ ರೈತಂದೇ ತಪ್ಪು. ನಾವು ಬೆಳೆ ಬೆಳೆಯೋದೇ ತಪ್ಪ? ನಾವು ಹೋಗಿದ್ವು ಅಲ್ಲಿಗೆ, ಪ್ರಾಣಿ ನಮ್ಮ ಹೊಲಕ್ಕೆ ಬಂದದ, ನೀವಿರೋದು ಯಾತಕ್ಕೆ? ಅವ್ರು ಕಾಯಾಕಿರೋದವರು ಯಾಕೆ ಇವ್ರಿಗೆಲ್ಲ ಸಂಬಳ ಕೊಟ್ಕೊಂಡು ಇಸ್ಕೊಂಡಿದ್ದೀವ ನಾವು? ನನ್ನ ಹೊಲಕ್ಕೆ ಪ್ರಾಣಿ ಯಾಕೆ ಬರಬೇಕು? ಯಾರ್ದು ತಪ್ಪು? ಇವ್ರದ್ದು ಕರ್ತವ್ಯ ಭ್ರಷ್ಟತೆ, ಕರ್ತವ್ಯ ಲೋಪ. ಅದಕ್ಕಾಗಿ ಇವ್ರು ಸಸ್ಪೆಂಡ್ ಮಾಡಬೇಕು, ಕೇಸ್ ಹಾಕ್ಬೇಕು ಇವ್ರ ಮೇಲೆ. ನನ್ನ ಹೊಲಕ್ಕೆ ಬಂದಿರೋ ಹುಲಿನ ಇವ್ರು ಬೋನ್ ಯಾವ ಮೇಲೆ ಗೋ ಹತ್ಯೆ ಮಾಡಿದ್ದಾರೆ. ಅಲ್ಲಿ ಗೋವನ್ನ ತಂದು ಕಟ್ಟಾಕಿ ನೀರು ಕುಡಿಸಿ ಸಾಯಿಸಿದ್ದಾರೆ. ಅದು ಕಚ್ಚಿದೆ, ಕಚ್ಚಿ ಹೊರಗಡೆ ಬಂದಿದೆ, ಲಾಕ್ ಆಗಿಲ್ಲ. ಇವರ ಹುದ್ದೆ ಇನ್ನೂ ಹುಲಿ ಹಿಡಿಯೋಕ್ಕಾಗಿಲ್ಲ. ಡ್ರೋನ್ ಇಲ್ವಾ, ಬೇರೆ ಬೇರೆ ವೆಪನ್ಸ್ಗಳು ಏನು ಕತ್ತ ಕಾಯ್ತಾ ಇದ್ದಾರೆ ಅರಣ್ಯ ಇಲಾಖೆ? ನಿಜ, ನಾವು ಸಂಬಳ ಕೊಡ್ತಾ ಇರೋರು, ನಾವು ಯಾವುದೇ ಕಾರಣಕ್ಕೂ ಸುಮ್ಮನೆ ಇರೋಕ್ಕಲ್ಲ. ಯಾಕಂದರೆ ನಮ್ಮ ಕೆಲಸ, ನಾವು ನಿಮ್ಮ ಹತ್ರಕ್ಕೆ ಬಂದಿಲ್ಲ. ನನ್ನ ಕೆಲಸ ಹೊಲ ಉಳೋದು, ಹುಲಿ ಕಾಯೋದಲ್ಲ.
ಪೊಲೀಸ್ನವ್ರ ಕೆಲಸ ಎರಡು ಕೊಟ್ಟರು ಹಾಕ್ಬೇಕು ಅವರು. ಏನು ಒಂದು ಕಡೆ ಮಾಡಿದ್ರು ಪೊಲೀಸ್ನವರು? ಯಾರು ಪ್ರೆಷರ್ ಇದೆ ನಿಮಗೆ? ಯಾಕೆ ಬೋರ್ಡ್ ಹಾಕ್ಬಿಡಿ ಈಚೆ? ಹಾಂ, ಯಾರು ನೀವು ಸಂಬಳ ಕೊಡಲ್ಲ, ನೀವು ಸಂಬಳ ತಗೊಳ್ಳಲ್ವ ಪೊಲೀಸ್ನವರು? ಆ ರೈತರ ಅನ್ನ ಊಟ ಮಾಡಲ್ವ ನೀವು? ಬೋರ್ಡ್ ಹಾಕ್ಬಿಡಿ. ರೈತರ ಕೇಸು ಬರೀ ಅಧಿಕಾರಿಗಳ ಕೇಸು ನಾವು ತಗೋತೀವಿ, ರೈತರ ಕೇಸ್ ತಗೊಳ್ಳೋಣ ಬೋರ್ಡ್ ಹಾಕಿ ನೀವು. ಈಚೆಗೆ ಡಿಸ್ಪ್ಲೇ ಮಾಡ್ರಿ ಪೊಲೀಸ್ನವ್ರೆ ನೀವು. ನಮಗೂ ಗೊತ್ತು ಯಾವ ಆಟೋ ನೀವು ಮಾಡೋದು. 16ನೇ ತಾರೀಕು ಡೆಡ್ಲೈನ್ ನಿಮಗೆ. 16ನೇ ತಾರೀಕು ಗುಂಡ್ಲುಪೇಟೆ ಠಾಣೆ ಪೊಲೀಸ್ ಠಾಣೆ ಮುತ್ತಿಗೆ ಹಾಕ್ತೀವಿ. ಅಲ್ಲಿವರೆಗೆ ನೀವು ಏನಾಗಿದೆ FIR ಹಾಕಿ ಕಳಿಸಿ, ಮುಂದೆ ತನಿಖೆ ಮಾಡಿ. ಅದು ಸತ್ಯಾಸತ್ಯತೆ ಈಚೆಗೆ ಗೊತ್ತಾಯ್ತದೆ ಏನು ಅಂತ. ಅವ್ರು ಬೆಂಕಿ ಹಾಕಕ್ಕೆ ಬಂದಿರೋ ರೈತರು ಅವ್ರಿಗೆ ಆ ಥರ ಇದ್ದಾಗ ಎಲ್ಲನೂ ಬೇಕಾದ್ರೆ ನಾವು ಜನ ಎಷ್ಟಿದಾವೆ, ಒಬ್ಬೊಬ್ಬರೇ ಪೊಲೀಸ್ನವ್ರು ಬರ್ತಾರೆ ನಮ್ಮ ಊರಿಗೆ. ಏನು ಮಾಡಿದ್ವು ನಾವು? ನಾವು ನೀವು ಅಂತ ಗಲಾಟೆ ಮಾಡೋರು, ನೀನು ಅನ್ನೋ ಪದನೂ ನಮ್ಮ ಹತ್ರ ಬರಲ್ಲ. ಹಾಗಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನು ದೂರು ಕೊಡ್ತೀನ ದೂರನ್ನ ತಗೊಳ್ಳೋದು ನಿಮ್ಮ ಜವಾಬ್ದಾರಿ. ಪೊಲೀಸ್ ಹಂಗೆ ಬರ್ಕಬಾ ಹಿಂಗೆ ಬರ್ಕಬಾ, ನೀವು ಯಾರಿಗೆ ಹೇಳಕ್ಕೆ? ಕಂಪ್ಲೇಂಟ್ ಕೊಡವ ನಾನು. ಹಾಗಾಗಿ ಪೊಲೀಸರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. 16ನೇ ತಾರೀಕಿಗೆ FIR ಮಾಡಿದವರೇ ನಾವು ಮುತ್ತಿಗೆ ಹಾಕ್ತೀವಿ ಅಂತ ಇವತ್ತು ಬೊಮ್ಮನಹಳ್ಳಿ ಸಭೆಯಲ್ಲಿ ನಾನು ಹೇಳಿದ್ದೀನಿ. ಜೊತೆಗೆ ಬೊಮ್ಮಲಾಪುರ ಸಭೆಯಲ್ಲಿ ನಾನು ಹೇಳಿದ್ದೀನಿ. ಜೊತೆಗೆ ಬೊಮ್ಮಲಾಪುರದಲ್ಲಿ ನೀವೇನು ತೀರ್ಮಾನ ತಗೋತೀರಾ, ಮಹದೇಶ್ವರನ ಬೆಟ್ಟದಿಂದ ಬಂಡೀಪುರವರೆಗೂ ನಾವು ಉಗ್ರವಾದ ಹೋರಾಟದ ಜೊತೆಗೆ ಅಧಿಕಾರಿಗಳ ಜೊತೆಗೆ ನೌಕರರು ಏನು ಭ್ರಷ್ಟ ನೌಕರರ ವಿರುದ್ಧ ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ನಮ್ಮ ಹೋರಾಟ ಮುಂದುವರಿತದೆ. ನೀವು ರೈತರನ್ನ ಇವತ್ತು ಕೆಣಕಿದ್ದೀರಾ, ಅವನು ಜಾಮೀನೇ ತಗೊಳ್ಳಲ್ಲವ. ಅವನ ಎಲ್ಲ ಖರ್ಚುಗಳನ್ನ ರೈತರು ನಾವು ಭರಿಸ್ತೀವಿ. ಎಲ್ಲರೂ ಒಂದೊಂದು ರೂಪಾಯಿ ಹಾಕಿ ಅವ್ನು ಕರೆಸ್ತೀವಿ. ಎಲ್ಲರೂ ನಾವು ಸಪೋರ್ಟ್ ಆಗಿರ್ತೀವಿ. ಜೈಲ್ ಬರೋ ಚಳುವಳಿ ಮಾಡ್ತೀವಿ ಎರಡನೇ ಹಂತದಲ್ಲಿ. ಮೂರನೇ ಹಂತದಲ್ಲಿ SP office ಮುತ್ತಿಗೆ ಹಾಕ್ತೀವಿ. ನಾಲ್ಕನೇ ಹಂತದಲ್ಲಿ ಎಲ್ಲ ಜನಪ್ರಿಯ ಕಪ್ಪಾವುಟ್ಗಳು ಅವರು ಜಿಲ್ಲೆ ಒಳಗಡೆ ಬರಕ್ ಬಿಡಲ್ಲ ನಾವು. ಆ ಥರನ ಎಚ್ಚರಿಸ್ತಾ ಇದ್ದೀನಿ. ಇದು ಅಲ್ಲಿಗೆ ತಗೊಂಡು ಹೋಗೋದೆ ನೀವು ಪೊಲೀಸ್ ಇಲಾಖೆ, ಅವ್ರಿಗೂ FIR ಹಾಕಿ, ನಮಗೂ FIR ಹೋಗ ಅವ್ರಿಗೂ FIR ಹಾಕಿ. ಹಾಗಾಗಿ ನಾನು ಎಚ್ಚರಿಕೆ ಕೊಡ್ತಾ, ಏನು ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಅವರ ಬೊಮ್ಮಲಾಪುರದ ಏನು ಹೋರಾಟ ಮಾಡಿದ ಸಂಪೂರ್ಣವಾದ ಬೆಂಬಲವನ್ನು ನಾನು ಸೂಚಿಸಿದ್ದೀನಿ.